ಹಾಯ್ ಫ್ರೆಂಡ್ಸ್, ಹಿಂದೂ ಧರ್ಮದಲ್ಲಿ ರಂಗೋಲಿಗೆ ಇರುವಂಥ ಮಹತ್ವ ಏನು, ರಂಗೋಲಿಯನ್ನು ಹಾ ಯಾಕೆ ಹಾಕಬೇಕು, ಯಾವ ದಿನ ಯಾವ ರಂಗೋಲಿಯನ್ನು ಹಾಕಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮನೆ ಮುಂದೆ ಹಾಕುವಂಥ ಆ ಎರಡು rangoli ಗೆರೆಗಳು ಹೊರಗಡೆಯಿಂದ ಯಾವುದೇ ದುಷ್ಟಶಕ್ತಿಗಳು ಮನೆಯ ಒಳಗಡೆ ಬಾರದಂತೆ ತಡೆಗಟ್ಟುತ್ತೆ. ಅದೇ ರೀತಿ ನಮ್ಮ ಮನೆಯಲ್ಲಿರುವಂಥ ಲಕ್ಷ್ಮೀ ದೇವಿ ಮನೆ ಹೊರಗಡೆ ಹೋಗದೇ ಇರುವಂತಲೂ ಸಹ ತಡೆಗಟ್ಟುತ್ತೆ. ಮನೆಯ ಮುಂದೆ ಒಂದು ರಂಗೋಲಿಯನ್ನು ಹಾಕಿ ಅದರ ಸುತ್ತ ನಾಲ್ಕು ಗೆರೆಗಳನ್ನು ಎಳೆದಿದ್ದೆ ಆದರೆ ಮನೆಯಲ್ಲಿ ಶುಭ ಕಾರ್ಯ ನಡೀತಾ ಇದೆ, ಒಂದು ಸಂತೋಷದ ಕೂಟ ನಡೀತಾ ಇದೆ ಅಂತ ಅದರ ಅರ್ಥ. ಹಬ್ಬಗಳ ದಿನಗಳಲ್ಲಿ ಒಂದು ಹೂವಿನ ರಂಗೋಲಿಗಳನ್ನು ಹಾಕಿ ಅದರ ಮೇಲೆ ದೀಪವನ್ನು ಅಂಟಿಸಿಟ್ಟಿದ್ದೆ ಆದರೆ ಮನೆಗೂ ತುಂಬಾ ಶುಭ. ದೇವ್ರ ಮನೆಯಲ್ಲಿ ದೇವರನ್ನು ಕೂರಿಸುವ ಪೀಠದ ಮೇಲೆ ಒಂದು ಅಷ್ಟದಳದ ರಂಗೋಲಿಯನ್ನು ಹಾಕಿ ನಾಲ್ಕು ಕಡೆ ಗೆರೆಗಳನ್ನು ಎಳೆದಿದ್ದೆ ಆದರೆ ತುಂಬಾ ಶುಭ. ದೇವರು ಬಂದು ಆ ಒಂದು ಪೀಠದ ಮೇಲೆ ಖಂಡಿತವಾಗ್ಲೂ ನೆಲೆಸ್ತಾರೆ. ನಕ್ಷತ್ರಾಕಾರದ ರಂಗೋಲಿಯನ್ನು ಮನೆ ಮುಂದೆ ಹಾಕಿದ್ದೆ ಆದರೆ ಮನೆ ಒಳಗಡೆ ಯಾವುದೇ ದುಷ್ಟ ಶಕ್ತಿಗಳು ಪ್ರವೇಶ ಮಾಡದೇ ಇರೋ ರೀತಿ ತಡೆಗಟ್ಟುತ್ತೆ. ನಾವು ಬಿಡಿಸುವ ಚುಕ್ಕಿಗಳ ರಂಗೋಲಿಯಲ್ಲೂ ಸಹ ಅನೇಕ ಒಂದು ಕೋನಗಳು ಅಡಗಿದೆ. ಅವು ಕೇವಲ ರಂಗೋಲಿಗಳಲ್ಲ, ಯಂತ್ರಗಳು ಸಹ ಆಗಿರುತ್ತೆ. ಈ ರೀತಿ ರಂಗೋಲಿಗಳು ನಮ್ಮ ಮನೆಯನ್ನು ರಕ್ಷಣೆಯನ್ನು ಮಾಡ್ತಾ ಇರುತ್ತೆ. ಆದ್ದರಿಂದ ರಂಗೋಲಿಗಳನ್ನು ಯಾವುದೇ ಕಾರಣಕ್ಕೂ ತುಳ್ಕೊಂಡು ನಡಿಬಾರ್ದು. ತುಳಸಿ ಕಟ್ಟೆ ಹತ್ರ ಮಂಗಳವಾರ ಶುಕ್ರವಾರ ಅಷ್ಟದಳದ ರಂಗೋಲಿಗಳನ್ನು ಹಾಕಿ ದೀಪಗಳನ್ನು ಹಚ್ಚಿಡಬೇಕು. ಯಜ್ಞಯಾಗಾದಿಗಳಲ್ಲೂ ಒಂದು ಆರಾಧನೆಗಳಲ್ಲೂ ನಾಲ್ಕು ಗೆರೆಗಳ ರಂಗೋಲಿಯನ್ನು ಹಾಕಬೇಕು. ದೇವರ ಹೋಲಿಕೆ ಇರುವ ರಂಗೋಲಿಗಳನ್ನು ಶ್ರೀ, ಓಂ, ಸ್ವಸ್ತಿಕ್ ರಂಗೋಲಿಗಳನ್ನು ಯಾವುದೇ ಕಾರಣಕ್ಕೂ ಹಾಕಬಾರ್ದು. ಅದು ಹಾಕಿದ್ರೂ ಸಹ ನೀವು ಅದನ್ನು ತುಳ್ಕೊಂಡು ಓಡಾಡಬಾರ್ದು. ಅದು ತುಂಬಾ ಅಶುಭ, ಅದು ಶ್ರೇಷ್ಠವಲ್ಲ. ಅದನ್ನು ಹಾಕದೇ ಇರೋದೇ ಒಳ್ಳೆಯದು. ಯಾವ ಸ್ತ್ರೀ ದೇವಸ್ಥಾನಗಳ ಮುಂದೆ, ವಿಷ್ಣು ದೇವರ ಮುಂದೆ ಒಂದು ರಂಗೋಲಿಗಳನ್ನು ಹಾಕ್ತಾ ಇರ್ತಾರೋ ಅವರಿಗೆ ವೈಧವ್ಯ ಅನ್ನೋದು ಬರೋದಿಲ್ಲ, ಸೌಭಾಗ್ಯವತಿಯಾಗಿ ಸದಾ ಇರ್ತಾಳೆ ಅಂತ ಒಂದು ಭಾಗವತ ಪುರಾಣದಲ್ಲಿ ಹೇಳಲಾಗಿದೆ. ಹಬ್ಬ ಬಂದಿದೆ ಅಂತ ರೋಡ್ಸ್ ರೋಡ್ ತುಂಬಾನು ಅಥವಾ ಹೊಸಲು ತುಂಬಾನು ರಂಗೋಲಿಗಳನ್ನು ಹಾಕಬಾರ್ದು. ಯಾಕೆಂದರೆ ರಂಗೋಲಿಗಳನ್ನು ಯಾವುದೇ ಕಾರಣಕ್ಕೂ ನಾವು ತುಳ್ಕೊಂಡು ಓಡಾಡಬಾರ್ದು. ಆದ್ದರಿಂದ ನಮಗೆ ಓಡಾಡೋಕ್ಕೆ ಆಗುವಷ್ಟು ಜಾಗವನ್ನು ಬಿಟ್ಟು ನೋಡಿಕೊಂಡು ನಾವು ರಂಗೋಲಿಯನ್ನು ಅಚ್ಚುಕಟ್ಟಾಗಿ ಹಾಕಬೇಕು. ದಿನಾಲೂ rangoli ಹಾಕಬೇಕಲ್ಲ ಅಂತ ಬೇಜಾರು ಪಟ್ಕೊಂಡು ಒಂದು ಸ್ಟಿಕ್ಕರ್ಗಳನ್ನು ಮನೆ ಮುಂದೆ ಯಾವುದೇ ಕಾರಣಕ್ಕೂ ಅಂಟಿಸೋಕ್ಕೆ ಹೋಗಬಾರ್ದು. ಅದು ನಮ್ಮ ಮನೆಗೂ ಶುಭವಲ್ಲ. rangoli ಬಿಡಿಸುವಂಥ ಸಮಯದಲ್ಲಿ ಅಕ್ಕಿ ಹಿಟ್ಟಿನಿಂದಲೋ ಅಥವಾ rangoli ಪುಡಿಯಿಂದಲೋ ಕೈನಿಂದಲೇ ಒಂದು ರಂಗೋಲಿಯನ್ನು ಸ್ತ್ರೀ ಬಿಡಿಸಬೇಕು. ತುಳಸಿ ಕಟ್ಟೆ ಮುಂದೆ ಪ್ರತಿದಿನ ರಂಗೋಲಿಯನ್ನು ಹಾಕಿ ದೀಪವನ್ನು ಬೆಳಗಿಸೋದ್ರಿಂದ ಮನೆಯಲ್ಲಿ ಒಂದು ಪಾಸಿಟಿವಿಟಿ ಅನ್ನೋದು ಜಾಸ್ತಿ ಆಗುತ್ತೆ. ಹಿಂದಿನ ಕಾಲದಿಂದಲೂ ರಂಗೋಲಿಗಳು ಒಂದು ಸೂಚಕವನ್ನು ವ್ಯಕ್ತಪಡಿಸ್ತಾ ಇತ್ತು. ಮುನ್ ಮುಂಚೆ ಮನೆ ಮುಂದೆ ರಂಗೋಲಿಗಳು ಹಾಕಿಲ್ಲ ಅಂತ ಹೇಳಿದ್ರೆ ಆ ಮನೆಯಲ್ಲಿ ಏನೋ ಅಶುಭ ನಡೆದಿದೆ, ಯಾವುದೋ ಒಂದು ಮೃತ್ಯು ಆಗಿದೆ ಅಂತ ಅದರ ಅರ್ಥ. ಆದ್ದರಿಂದ ಈಗಲೂ ಸಹ ಒಂದು ಶ್ರಾದ್ದದ ಕಾರ್ಯ ಇದ್ದರೆ, ತಿಥಿ ಕಾರ್ಯಗಳಾಗ್ತಾ ಇದ್ದರೆ ಮನೆಯಲ್ಲಿ ರಂಗೋಲಿಗಳನ್ನು ಹಾಕೋದಿಲ್ಲ.
ರಂಗೋಲಿಗಳು ಹಾಕುವುದರ ಹಿಂದೆ ಸಾಮಾಜಿಕ, ಮಾನಸಿಕ, ಆಧ್ಯಾತ್ಮಿಕ ಒಂದು ಆರೋಗ್ಯಕರ ಅನೇಕ ಒಂದು ಕೋನಗಳೇ ಅಡಗಿದೆ ಅಂತ ಹೇಳ್ಬೋದು. ನಾವು ಆಚರಣೆ ಮಾಡುವಂಥ ಪ್ರತಿಯೊಂದು ಆಚರಣೆಗೂ ಒಂದು ಅರ್ಥ, ಪರಮಾರ್ಥ ಅನ್ನೋದು ಇರುತ್ತೆ. ಅದನ್ನು ನಾವು ತಿಳ್ಕೋಬೇಕು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.